ನಮಸ್ಕಾರ, ನಮ್ಮ ಗೀತಾ ಸತ್ಸಂಗಕ್ಕೆ ಸ್ವಾಗತ. ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಗುರುಗಳ ಮತ್ತು ಶ್ರೀಕೃಷ್ಣನ ಕೃಪೆಯಿಂದ ನಾವೆಲ್ಲರೂ ಈ ಗೀತಾ ಸತ್ಸಂಗಕ್ಕೆ ಸೇರಿದ್ದೀವಿ. ಅವರ ಆಶೀರ್ವಾದವು ನಮಗೆ ಇರಲಿ ಅಂತ ಅವರಲ್ಲಿ ಪ್ರಾರ್ಥಿಸೋಣ. ಶ್ಲೋಕಗಳನ್ನು ಹೇಳೋಣ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮೋಸ್ತು ತೇ ವ್ಯಾಸವಿಶಾಲಬುದ್ಧೇ ಫುಲ್ಲಾರವಿಂದಾಯತಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯಪ್ರದೀಪಃ. ಆಚಾರ್ಯ ವಂದನೆ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ರಾಮಾನುಜದಯಾಪಾತ್ರಂ ಜ್ಞಾನವೈರಾಗ್ಯಭೂಷಣಂ ಶ್ರೀಮದ್ವೆಂಕಟನಾಥಾರ್ಯಂ ವಂದೇ ವೇದಾಂತದೇಶಿಕಂ. ಆಚಾರ್ಯ ಚರಣಗಳಲ್ಲಿ ಪ್ರಾರ್ಥಿಸಿಕೊಂಡು ನಮ್ಮ ಇವತ್ತಿನ ವಿಷಯಕ್ಕೆ ಹೋಗೋಣ. ಕಳೆದ ವಾರ ಕಳೆದ ಸಲ ನಾವು ಶ್ಲೋಕಗಳನ್ನು ನೋಡಿದ್ವಿ. ಈಗ ಮುಂದಿನ ಶ್ಲೋಕವನ್ನ ನೋಡೋಣ. ಹನ್ನೆರಡು ಮತ್ತೆ ಹದಿಮೂರನೇ ಶ್ಲೋಕ. ಈಗ ಮೊದಲನೇದಾಗಿ ಹನ್ನೆರಡನೇ ಶ್ಲೋಕ. ತಸ್ಯ ಸಂಜಯನ್ ಸಂಜಯ ತಸ್ಯ ಸಂಜನಯನ್ ಹರ್ಷನ್ ಕುರುವೃದ್ಧ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಯೈಃ ಶಂಖಂ ದದ್ ಶಂಖಂ ದದ್ಮೌ ಪ್ರತಾಪವಾನ್. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈಗ ಈ ದುರ್ಯೋಧನನ ಮನಸ್ಥಿತಿ ನೋಡಿ ಅವನಿಗೆ ಹರ್ಷ, ಅವನ ಮನಸ್ಸಲ್ಲಿ ಒಂದು ಹರ್ಷವನ್ನ ತುಂಬೋದಕ್ಕೋಸ್ಕರ ಪಿತಾಮಹರಾದ ಭೀಷ್ಮರು ಅವರು ಜೋರಾಗಿ ಒಂದು ದೊಡ್ಡ ಸ್ವರದಲ್ಲಿ ಶಂಖನಾದವನ್ನ ಮಾಡ್ತಾರೆ ಅನ್ನೋದನ್ನ ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಇಲ್ಲಿ ನಮ್ಗೆ ಆಚಾರ್ಯರು ಏನೇನ್ ವಿಷಯಗಳನ್ನ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಈಗ ಶಂಖನಾದ ಅಂತ ನಾವು ಹೇಳ್ತೀವಿ. ಕಳೆದ ಶ್ಲೋಕದಲ್ಲಿ ನಾವು ನೋಡಿದ್ವಿ ಏನಂದ್ರೆ, ಆ ದುರ್ಯೋಧನ ನಮ್ಮ ಸೇನ್ ಸೇನೆ ಆ ಪಾಂಡವರನ್ನ ಸೋಲ್ಸೋದಕ್ಕೆ ಸಾಕಷ್ಟು ಅಲ್ಲ, ಅವರು ಆದ್ರೆ ನಮ್ಮನ್ನ ಸೋಲ್ಸೋದಕ್ಕೆ ಅವರ ಅವರಲ್ಲಿ ಸಾಕಷ್ಟು ಸಾಮರ್ಥ್ಯ ಇದೆ ಅಂತ ಹೇಳಿದ್ದ ಅಂತ ನೋಡಿದ್ವಿ. ಈಗ ಅದನ್ನ ದುರ್ಯೋಧನ ದ್ರೋಣನ ಹತ್ರ ಹೇಳ್ತಾ ಇರ್ತಾನೆ. ಆದ್ರೆ ಅದನ್ನ ಕೇಳಿಸ್ಕೊಂಡು ಪಿತಾಮಹರಿಗೆ ಭೀಷ್ಮರಿಗೆ ಗೊತ್ತಾಗುತ್ತೆ, ಓ ನನ್ನ ಈ ಪೌತ್ರನಿಗೆ ಆ.
ಇವಾಗ ಒಂದು ಮನಸ್ಸಲ್ಲಿ ಭಯ ಬಂದಿದೆ, ದುರ್ಯೋಧನನ ಮನಸ್ಸಲ್ಲಿ ಏನೋ ಒಂದು ಸಂದೇಹ ಇದೆ, ನಮಗೆ ಯುದ್ಧದಲ್ಲಿ ಯಾವ ಪರಿಸ್ಥಿತಿ ಬರುತ್ತೆ ಅಂತ ಅವನು ಭಯ ಪಡ್ತಾ ಇದ್ದಾನೆ. ಸರಿ, ಅವನಿಗೆ ಒಂದು ಧೈರ್ಯವನ್ನ ತುಂಬಬೇಕು, ಅವನಿಗೂ ಒಂದು ಹರ್ಷವನ್ನ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಭೀಷ್ಮ ಪಿತಾಮಹರು ಅವರ ಶಂಖವನ್ನ ಊದ್ತಾರೆ, ಶಂಖನಾದವನ್ನ ಮಾಡ್ತಾರೆ. ಯಾವ ರೀತಿಯಲ್ಲಿ ಮಾಡ್ತಾರೆ? ಸಿಂಹನಾದ, ಜೋರಾಗಿ, ಸಿಂಹ ಹೇಗೆ ಜೋರಾಗಿ ಗರ್ಜನೆ ಮಾಡುತ್ತೋ ಆ ತರ ಈ ಪ್ರತಾಪಶೀಲರಾದ, ತುಂಬಾ ಪ್ರತಾಪವನ್ನ ಹೊಂದಿರುವಂತ ಒಳ್ಳೆ ಜಾ ಉಚ್ಚ ಒಂದು ಪದವಿನಲ್ಲಿ ಇರುವಂತ ಈ ಭೀಷ್ಮ ಪಿತಾಮಹರು ಜೋರಾಗಿ ಸಿಂಹನಾದ ತರ ಆ ಶಂಖನಾದವನ್ನ ಮಾಡ್ತಾರೆ. ಈಗ ಈ ಶಂಖನಾದ ಯಾಕೆ ಮಾಡ್ತಾರೆ? ಸಾಮಾನ್ಯವಾಗಿ ಯುದ್ಧದ ಪ್ರಾರಂಭದಲ್ಲಿ, ಈಗ ಯುದ್ಧ ಪ್ರಾರಂಭ ಆಗ್ತಾ ಇದೆ ಅನ್ನೋ ಒಂದು ಸಂಕೇತ ಮಾಡೋದಕ್ಕೆ, ಅಂತ ಒಂದು ಸೂಚನೆ ಕೊಡೋದಕ್ಕೆ, ಅದಕ್ಕೋಸ್ಕರ ಜೋರಾಗಿ ಶಂಖನಾದವನ್ನ ಮಾಡ್ತಾರೆ. ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, ಯಾವುದೇ ಒಂದು ಏನೇ ಒಂದು ಹೋರಾಟ ನಡಿಬೇಕಾದ್ರೆ, ಏನೇ ಒಂದು ಯುದ್ಧ ನಡಿಬೇಕಾದ್ರೆ ಅಹ್ ಬೇರೆ ಬೇರೆ ರೀತಿಯಲ್ಲಿ ಅವರ ಮನಸ್ಸಲ್ಲಿ ಉತ್ಸಾಹವನ್ನ ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಅಲ್ಲಿರೋ ಯೋಧರು ಬೇರೆ ಬೇರೆ ರೀತಿಯಲ್ಲಿ ಒಂದು ಗರ್ಜನೆಗಳನ್ನ ಮಾಡ್ತಾ ಇರ್ತಾರೆ. ಕೆಲವು ಸರಿ ಘೋಷಣೆಗಳನ್ನ ಕೊಡ್ತಾರೆ, ಕೆಲವು ಸರಿ ಹುಂಕಾರವನ್ನ ಮಾಡ್ತಾರೆ, ಕೆಲವು ಜನ ಹ್ಮ್ ಆ ಇದನ್ ಮುಂಚೆ, ಯುದ್ಧಕ್ ಮುಂಚೆ ಅವ್ರ ತೊಡೆ ತಟ್ಟಿ ಜೋರಾಗಿ ಹಾಹಾಕಾರವನ್ನು ಮಾಡ್ತಾರೆ. ಸೊ ಇದೆಲ್ಲ ಯಾತಕ್ಕೋಸ್ಕರ? ಒಂಥರ ಮಾನಸಿಕವಾಗಿ, ಓ ಇವಾಗ ನಾವು ಯುದ್ಧವನ್ನ ಪ್ರಾರಂಭಿಸ್ತಾ ಇದ್ದೀವಿ, ಈ ಯುದ್ಧವನ್ನ ಕೊನೆಯ ತನಕ ನಾವು ಇದನ್ನ ಹೋರಾಡಿ ನಾವು ಖಂಡಿತ ಇದನ್ನ ಗೆಲ್ತೀವಿ ಅಂತ ಒಂದು ಹುಮ್ಮಸ್ಸು, ಒಂದು ಉತ್ಸಾಹ ಅವ್ರ ಮನ್ಸಲ್ಲೇ ತುಂಬಿಸ್ಕೊಳ್ಳೋ ಉದ್ದೇಶದಿಂದ ಈ ತರ ಒಂದು ಗರ್ ಘೋಷಣೆ, ಒಂದು ಗರ್ಜನೆ ಇದೆಲ್ಲ ಮಾಡ್ತಾರೆ. ಇಲ್ಲಿ ಆಚಾರ್ಯರು ಒಂದ್ ಮಾತು ಹೇಳ್ತಾರೆ, ಈ ತರ ಎಲ್ಲಾ ಅಹ್ ಇದ್ರೂ ಕೂಡ ಈಗ ಶಂಖ ಅನ್ನೋದು, ಭೀಷ್ಮರು ಶಂಖನಾದವನ್ನ ಮಾಡಿದ್ರು. ಆ ಶಂಖ ಅನ್ನೋದು ಏನು ಆಕ್ಚುಲಿ ನಿಜವಾಗ್ಲೂ ನಾವು ನೋಡಿದ್ರೆ ಶಂಖ ಅನ್ನೋದು ನಾರಾಯಣನ, ಶ್ರೀಮನ್ ನಾರಾಯಣನ, ವಿಷ್ಣುವಿನ ಒಂದು ಆಭರಣ. ಸೊ ಎಲ್ಲಿ ಶಂಖ ಇದೆಯೋ ಅಲ್ಲಿ ವಿಷ್ಣು ಇದ್ದೇ ಇದ್ದಾರೆ ಅಂತ ಅರ್ಥ. ಈಗ ಭೀಷ್ಮರು ತಮ್ಮ ಶಂಖವನ್ನ ಜೋರಾಗಿ ಊದ್ತಾ ಇದ್ದಾರೆ, ಕರೆಕ್ಟು. ಆದ್ರೆ ಆಚಾರ್ಯರಲ್ಲಿ ಹೇಳೋ ಮಾತು ಏನಂದ್ರೆ, ಆ ವಿಷ್ಣುವಿನ ಆಭರಣವಾದ ಶಂಖ, ವಿಷ್ಣುವಿನ ಅವತಾರ ಯಾರು? ಕೃಷ್ಣ. ಕೃಷ್ಣ ಎಲ್ಲಿದ್ದಾನೆ? ಪಾಂಡವರ ಕಡೆಯಲ್ಲಿ ಇದ್ದಾನೆ. ಸೊ ಪಾಂಡವರ ಕಡೆಯಲ್ಲಿ ಕೃಷ್ಣ ಇರುವಾಗ ಆ ಶಂಖದ ಯಾರು ನಿಜವಾದ ಅಧಿಕಾರಿಯಾಗಿದ್ದಾನೋ ಅವನು ಪಾಂಡವರ ಕಡೆಯಲ್ಲಿ ಇದ್ದಾಗ ಈ ದುರ್ಯೋಧನನಿಗೆ ಈ ಹೋರಾಟದಲ್ಲಿ, ಈ ಯುದ್ಧದಲ್ಲಿ ಗೆಲ್ಲೋದು ಸಾಧ್ಯನಾ ಅಂತ ಆಚಾರ್ಯರ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈಗ ಭೀಷ್ಮ ಈ ಶಂಖನಾದವನ್ನ ಮಾಡಿದ್ರು. ಅದರಿಂದ ಅವ್ರ ಏನು ಉದ್ದೇಶ? ದುರ್ಯೋಧನನ ಮನ್ಸಲ್ಲಿ ಏನ್ ಭಯ ಇದೆಯೋ ಆ ಭಯ ದೂರ ಆಗ್ಬೇಕು. ಅವನಿಗೇನೊಂದು ಡೌಟ್ ಬಂದಿದೆ, ಸಂಶಯ ಇದೆ, ತನ್ನ ಸೈನ್ಯದ ಒಂದು ಕ್ಷಮತೆಯ ಬಗ್ಗೆ ಅವನಿಗೇನೊಂದು ವಿಚಾರ ಇದೆಯೋ, ಏನೋ ಒಂದು ಭಯ ಇದೆಯೋ, ಅದು ದೂರ ಆಗಿ ನಾವು ಯುದ್ಧಕ್ಕೆ ತಯಾರಾಗಿದ್ದೀವಿ, ನಾವು ಯುದ್ಧ ಯುದ್ಧವನ್ನ ಗೆಲ್ಲೋದಕ್ಕೆ ಎಲ್ಲಾ ರೀತಿಯಲ್ಲಿ ಪ್ರಯತ್ನ ಮಾಡ್ತೀವಿ ಅಂತ ತೋರ್ಸ್ಕೊಡಕ್ಕೆ ಭೀಷ್ಮ ಪಿತಾಮಹರು ಆ ಜೋರಾಗಿ ಶಂಖನಾದವನ್ನ ಮಾಡಿದ್ರು. ಆದ್ರೆ ಇಲ್ಲಿ ನಾವು ನೋಡ್ಬೇಕಾಗಿರೋದು, ಈ ಶಂಖನಾದ ಮಾಡಿದ್ರು ಕರೆಕ್ಟು, ಆದ್ರೆ ಬರೀ ಶಂಖನಾದ ಮಾಡೋದ್ರಿಂದ ದುರ್ಯೋಧನನಿಗೆ ಅಹ್ ಒಂದು ಯಶಸ್ಸು ಸಿಗುತ್ತಾ? ಅದು ಖಂಡಿತ ಇಲ್ಲ. ಅದನ್ನ ಆಚಾರ್ಯರಲ್ಲಿ ಹೇಳ್ತಾ ಇದ್ದಾರೆ. ಪಾಂಡವರ ಕಡೆಯಲ್ಲಿ ಕೃಷ್ಣ ಇರುವಾಗ ಯಥೋ ಧರ್ಮಸ್ತಥೋ ಜಯ ಅಂತ ಹೇಳ್ತಾರೆ. ಧರ್ಮ ಯಾರ ಕಡೆ ಇದೆಯೋ ಅವ್ರ ಕಡೆಯಲ್ಲೇ ಪರಮಾತ್ಮ ಇರ್ತಾನೆ. ಸೊ ಯಾರ ಕಡೆಯಲ್ಲಿ ಪರಮಾತ್ಮ ಇದಾನೋ ಅವ್ರಿಗೆ ಜಯ. ಆದ್ರೆ ಭೀಷ್ಮರು ಇವಾಗ ಅವ್ರದ್ದೇನ್ ಪರಿಸ್ಥಿತಿ ಇದೆ, ಅವ್ರು ಇಲ್ಲಿ ಸೇನಾಧಿಪತಿಯಾಗಿದ್ದಾರೆ. ಕೌರವ ಸೈನ್ಯಕ್ಕೆ ಅವರೇ ಹ್ಮ್ ಇವಾಗ ಡೈರೆಕ್ಷನ್ ಕೊಡ್ಬೇಕು. ಅವರೇ ಇವಾಗ ಆ ಹೋರಾಟ ಯಾವ ರೀತಿ ಯಾವ ಒಂದು ರೂಪ ತಗೊಳುತ್ತೆ ಅನ್ನೋದಕ್ಕೆ ಅವರೇ ಅಲ್ಲಿ ಮುಖ್ಯವಾದ ವ್ಯಕ್ತಿ. ಸೊ ಅವ್ರು ಏನ್ ಮಾಡ್ತಾ ಇದ್ದಾರೆ ಇವಾಗ ಶಂಖನಾದವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ನಾವು ಈ ಭೀಷ್ಮರ ವಿಷಯದಲ್ಲಿ ಕೆಲವು ವಿಷಯಗಳನ್ನ ತಿಳ್ಕೊಬಹುದು. ಈ ಭೀಷ್ಮ ಅನ್ನೋ ಹೆಸರು ಅವ್ರಿಗೆ ಹೇಗ್ ಬಂತು ಇದು ನಮಗ್ ಗೊತ್ತಿರ್ಬೋದು, ಆದ್ರೆ ಸುಮ್ನೆ ಒಂದ್ಸರಿ ಮತ್ತೆ ಹೇಳ್ತೀನಿ. ನಮಗ್ ಗೊತ್ತು ಹೇಗೆ ಶಂತನು ಅನ್ನೋ ರಾಜ ಗಂಗಾ ದೇವಿಯನ್ನ ಮದುವೆ ಆಗ್ತಾರೆ. ಆಗ ಆ ಗಂಗಾ ದೇವಿ ಮದ್ವೆ ಆಗಕ್ಕೊಂದ್ ಕಂಡೀಷನ್ ಇಟ್ಟಿರ್ತಾಳೆ. ಏನಂದ್ರೆ, ನಾನ್ ಏನ್ ಮಾಡಿದ್ರು ನೀವು ನನ್ನನ್ ಪ್ರಶ್ನೆ ಮಾಡ್ಬಾರ್ದು, ಆವಾಗ್ಲೇ ನಾನ್ ನಿಮ್ಮನ್ ಮದ್ವೆ ಆಗ್ತೀನಿ ಅಂತ ಹೇಳಿರ್ತಾಳೆ. ಒಪ್ಕೊಂಡಿರ್ತಾನೆ ಶಂತನು. ಆಗ ಈ ಗಂಗಾದೇವಿ ಏನ್ ಮಾಡ್ತಾಳೆ, ಅವ್ರಿಗೆ ಮಕ್ಕಳು ಪ್ರತಿ ವರ್ಷ ಒಂದೊಂದ್ ಮಗು ಹುಟ್ಟಿದ್ರೆ ಆ ಮಕ್ಳನ್ನೆಲ್ಲ ತಗೊಂಡ್ ಹೋಗಿ ಗಂಗೆಯಲ್ಲಿ ಮುಳುಗಿಸ್ಬಿಡ್ತಾಳೆ. ಯಾವತ್ತು ತುಂಬಾ ಬೇಜಾರಾಗತ್ತೆ ಶಂತನುಗೆ, ಆದ್ರೆ ಅದನ್ನ ಪ್ರಶ್ನೆನೇ ಕೇಳಕ್ ಹೋಗಲ್ಲ. ಯಾಕಂದ್ರೆ ಹಂಗ್ ಪ್ರಶ್ನೆ ಕೇಳಿದ್ರೆ ಅವಳು ಹೊರಟೋಗ್ಬಿಡ್ತಾಳೆ. ಸೊ ಆ ಕಂಡೀಷನ್ ಮುಂಚೆನೆ ಒಪ್ಕೊಂಡಿದಾರಲ್ಲ, ಅದಕ್ಕೆ ಶಂತನು ರಾಜ ಏನ್ ಮಾಡ್ತಾನೆ, ಸುಮ್ನೆ ಇರ್ತಾನೆ, ಸದಾ ಕಾಲ ಏನಾದ್ರೂ ಸಹಿಸ್ಕೊಂಡ್ ಸುಮ್ನೆ ಇರ್ತಾರೆ. ಆದ್ರೆ ಲಾಸ್ಟ್ ಅಲ್ಲಿ ಒಂದ್ ಎಂಟನೇ ಮಗು ಹುಟ್ಟುತ್ತಲ್ಲ, ಆಗ ಅವ್ರಿಗೆ ತಡಿಯಕ್ಕಾಗಲ್ಲ. ಅವಾಗ ಏನ್ ಮಾಡ್ತಾರೆ ಭೀಷ್ಮ ಈ ಶಂತನು ರಾಜ, ಯಾಕೆ ಇದನ್ ಮಾಡ್ತಾ ಇದೀಯಾ, ಏನಕ್ಕೆ ಈ ತರ ನಿನ್ ನಡ್ಸ್ಕೊಳ್ತಾ ಇದೀಯಾ, ಏನ್ ನಿನ್ ಕಾರಣ, ಯಾಕೆ ಆ ಮಕ್ಳನ್ನೆಲ್ಲ ಹಂಗ್ ಕೊಲೆ ಮಾಡ್ತಾ ಇದೀಯಾ, ನಿನ್ ತಾಯಿಯಾಗಿ ಹಿಂಗ್ ಮಾಡ್ಬೋದಾ ಅಂತ ಕೇಳ್ಬಿಡ್ತಾರೆ. ಆಗ ಗಂಗೆ ಹೇಳ್ತಾಳೆ, ಆಕ್ಚುಲಿ ಈ ಎಂಟನೇ ಮಗುನ ನಾನ್ ಅದೇ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇರ್ಲಿಲ್ಲ, ಇದನ್ ಖಂಡಿತ ನಾನ್ ಗಂಗೆಯಲ್ಲಿ ಎಸಿತಾ ಇರ್ಲಿಲ್ಲ. ಆದ್ರೆ ನೀವು ಪ್ರಶ್ನೆ ಇವಾಗ ಕೇಳ್ಬಿಟ್ರಿ, ನಮ್ ಕಂಡೀಷನ್ ಇವಾಗ ನಾನ್ ಏನ್ ನೀವು ಒಪ್ಕೊಂಡಿದ್ರೋ ಅದ್ ನೀವು ಪಾಲಿಸ್ಲಿಲ್ಲ. ಸೊ ಇವಾಗ ನಾನ್ ಹೋಗ್ಲೇಬೇಕು, ಈ ಮಗುನ್ನು ನಾನ್ ಕರ್ಕೊಂಡ್ ಹೋಗ್ತೀನಿ, ಈ ಮಗುನ್ ನಾನ್ ಗಂಗೆ ಒಳಗ್ ಸಾಯಿಸಲ್ಲ, ಆದ್ರೆ ಈ ಮಗುನ್ ನಾನ್ ಕರ್ಕೊಂಡ್ ಹೋಗ್ತೀನಿ ನನ್ ಜೊತೆ, ಸಮಯ ಸರಿ ಇದ್ದಾಗ ನಿಮಗ್ ತಂದ್ಕೊಡ್ತೀನಿ ಅಂತ ಹೇಳಿರ್ತಾಳೆ. ಆ ಮಗುಗೆ ಹೆಸರು ದೇವವ್ರತ ಅಂತ. ಆ ಮಗುನ ಅವಳು ಕರ್ಕೊಂಡ್ ಹೋಗ್ಬಿಟ್ಟು ಅಲ್ಲಿ ಆ ಮಗುಗೆ ಬೃಹಸ್ಪತಿ ಅವರಿಂದ ಜ್ಞಾನವನ್ನ ಕೊಡಿಸಿ, ಪರಶುರಾಮರಿಂದ ಆ ಕ್ಷಾತ್ರ ವಿದ್ಯೆ ಏನ್ ಧನುರ್ವಿದ್ಯೆ ಎಲ್ಲಾ, ಒಂದು ಒಳ್ಳೆ ಕ್ಷತ್ರಿಯನಾಗೋದಕ್ಕೆ ಏನೇನ್ ಇರ್ಬೇಕೋ ಆ ಎಲ್ಲ ಆ ಹ್ಮ್ ಸ್ಕಿಲ್ಲು ಅದೆಲ್ಲ ಹೇಳ್ಕೊಟ್ಟು, ಅದೆಲ್ಲ ವಿದ್ಯೆಗಳನ್ನು ಕೊಟ್ಬಿಟ್ಟು ಅವನನ್ನ ಒಂದು ಎಕ್ಸ್ಪರ್ಟ್ ಆಗಿ ತಯಾರು ಮಾಡಿ ಈ ದೇವವ್ರತನ್ನ ಕರ್ಕೊಂಡ್ಬಂದು ಶಂತನು ಹತ್ರ ಒಪ್ಸ್ತಾಳೆ. ಒಪ್ಪಿಸ್ಬಿಟ್ಟು ಹೇಳ್ತಾಳೆ, ಇವಾಗ ಇವನ್ ನಿನ್ ಮಗ, ನೀವು ನಿನ್ ಇಟ್ಕೊ, ನೀನ್ ಸಂತೋಷವಾಗಿರು ಅಂತ ಕೊಟ್ಬಿಟ್ಟು ಅವಳು ಹೋಗ್ಬಿಡ್ತಾಳೆ. ಎಷ್ಟೋ ವರ್ಷ ಹಿಂಗ್ ನಡೆಯುತ್ತೆ. ಆಮೇಲೆ ನಮಗ್ ಗೊತ್ತು ಹೇಗೆ ಶಂತನು ಒಂದಿನ ಎಲ್ಲೋ ಹೋಗಿದ್ದಾಗ ಅಲ್ಲಿ ಅವನಿಗೆ ಆ ಮತ್ಸ್ಯಗಂಧಿ ಸತ್ಯವತಿ ಅನ್ನೋಳನ್ನ ನೋಡಿ ಅವಳ ಮೇಲೆ ತುಂಬಾ ಪ್ರೀತಿ, ಅವಳನ್ನ ಮದ್ವೆ ಆಗ್ಬೇಕು ಅಂತ ಅವನಿಗೆ ಇಷ್ಟ ಆಗುತ್ತೆ. ಆದ್ರೆ ಆ ಸತ್ಯವತಿ ಅವ್ರ ತಂದೆ ಒಂದ್ ಕಂಡೀಷನ್ ಇಡ್ತಾರೆ, ಈ ನನ್ನ ಮಗಳನ್ನ ನೀನ್ ಮದ್ವೆ ಆಗ್ಬೇಕಂದ್ರೆ ಅವಳಿಗೆ ಯಾರ್ ಮಗ ಹುಟ್ತಾನೋ ಅವನೇ ನಿನ್ ನಿನ್ ಕಾಲ ಆದ್ಮೇಲೆ ಅವನೇ ರಾಜ ಆಗ್ಬೇಕು, ಅವನನ್ನ ನೀನ್ ಯುವರಾಜ ಅಂತ ಘೋಷಣೆ ಮಾಡ್ಬೇಕು, ಅವನನ್ನೇ ಮುಂದೆ ರಾಜ ಆಗ್ಬೇಕು, ಆ ಅದ್ ನಿನ್ಗೆ ಒಪ್ಪಿಗೆ ಇದ್ರೆ ಅವಾಗ ನೀನ್ ಇವಳನ್ನ ಮದ್ವೆ ಮಾಡ್ಕೋಬಹುದು ಅಂತ ಹೇಳಿರ್ತಾನೆ. ಆದ್ರೆ ಶಂತನುಗೆ ಬೇಜಾರು, ಯಾಕೆಂದ್ರೆ ದೇವವ್ರತ ಇದ್ದಾನೆ, ದೊಡ್ಡ ಮಗ ಅವನೇನೆ, ಅವನನ್ ಬಿಟ್ಬಿಟ್ಟು ಈ ಸತ್ಯವತಿನ್ ಹೇಗೆ ಈ ಕಂಡೀಷನ್ ಒಪ್ಕೊಳ್ಳೋದು ಅನ್ನೋದಕ್ಕೆ ಬೇಜಾರಾಗತ್ತೆ. ಆದ್ರೆ ಈ ದೇವವ್ರತನಿಗೆ ಗೊತ್ತಾಗುತ್ತೆ, ಏನೋ ನಮ್ ತಂದೆಗೆ ಬೇಸರ ಇದೆ, ಏನೋ ಮನ್ಸಲ್ಲಿ ನೋವು ಇದೆ, ಅದಕ್ಕೆ ಅವ್ನ್ ಕಂಡು ಹಿಡ್ದ್ಬಿಟ್ಟು ಅವ್ನಿಗೆ ಇದೆಲ್ಲ ವಿಷಯ ಗೊತ್ತಾಗುತ್ತೆ. ಆವಾಗ ಅವನು ಹೋಗಿ ಆ ಸತ್ಯವತಿ ಅವ್ರ ತಂದೆ ಹತ್ರ ಅವನ್ ಪ್ರತಿಜ್ಞೆ ಮಾಡ್ತಾನೆ. ಅವನ್ ಹೇಳ್ತಾನೆ, ನಾನು ನಾನ್ ನಿಮ್ಗೆ ನನ್ನ ಮಾತನ್ ಕೊಡ್ತೀನಿ, ನಾನ್ ಖಂಡಿತ ಇವಾಗ ನನ್ ಮಗು ಹುಟ್ಟಿದ್ರು ನಾನ್ ಯಾವತ್ತು ನಾನಾಗ್ಲಿ ನನ್ ಮಕ್ಳಾಗ್ಲಿ ಈ ರಾಜ್ಯಕ್ಕೆ ನಾವು ಈ ಅಧಿಕಾರಕ್ಕೆ ನಾವು ಬರೋದಿಲ್ಲ, ನಿಮ್ ಸತ್ಯವತಿಗೆ ಯಾರ್ ಮಗು ಹುಟ್ತಾರೋ ಅವರೇ ರಾಜ ಆಗ್ತಾರೆ ಅಂತ ಅವ್ನ್ ಮಾತ್ ಕೊಡ್ತಾನೆ. ಆದ್ರೆ ಆ ಸತ್ಯವತಿ ತಂದೆ ಹೇಳ್ತಾರೆ, ನೀನೇನೋ ಮಾತ್ ಕೊಡ್ತಾ ಇದೀಯಾ, ಆದ್ರೆ ನಿನ್ನಗ್ ಮಕ್ಕಳಾದಾಗ ಅವ್ರ ಈ ಮಾತನ್ನ ನಂಬ್ತಾರೆ ಅನ್ನೋದಕ್ಕೆ, ಅವರು ಇದನ್ನ ಫಾಲೋ ಮಾಡ್ತಾರೆ, ಅವರು ಪಾಲನೆ ಮಾಡ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಇದೆ ಅಂತ ಕೇಳ್ತಾನೆ. ಇವಾಗ ಈ ದೇವವ್ರತ ಏನ್ ಮಾಡ್ತಾನೆ, ಒಂದ್ ಘೋರವಾದ ಪ್ರತಿಜ್ಞೆಯನ್ನ ಮಾಡ್ತಾನೆ. ಸರಿ, ನನಗ್ ಮಕ್ಕಳು ಹುಟ್ಟಿದ್ರೆ ತಾನೇ ಸಮಸ್ಯೆ ಬರೋದು, ನಾನ್ ಈ ಸಮಯದಲ್ಲಿ ನಾನು ಒಂದ್ ಪ್ರತಿಜ್ಞೆ ತಗೊಳ್ತೀನಿ, ನಾನು ಮದ್ವೆನೇ ಮಾಡ್ಕೊಳ್ಳಲ್ಲ, ನಾನು ಆ ಜೀವನ ಬ್ರಹ್ಮಚಾರಿಯಾಗೇ ನಾನು ಜೀವನ ನಡೆಸ್ತೀನಿ ಅಂತ ಈ ತರ ಒಂದು ಘೋರವಾದ, ಆಗಿನ ಕಾಲದಲ್ಲಿ ನಮಗ್ ಗೊತ್ತು ಹೇಗೆ ಕ್ಷತ್ರಿಯರು ಅಂದ್ರೆ ಅವ್ರು ಒಂದಲ್ಲ ಎಷ್ಟೊಂದ್ ಮದ್ವೆಗಳನ್ನ ಮಾಡ್ಕೊಂಡು ಬಹಳಷ್ಟು ರಾಣಿಯರನ್ನ ಇಟ್ಕೋತಾ ಇದ್ರು. ಆದ್ರೆ ಅವ್ರ ತಂದೆಯ ಸಂತೋಷಕ್ಕೋಸ್ಕರ ಈ ದೇವವ್ರತ ಈ ತರ ಒಂದು ಅಹ್ ಘೋರವಾದ ಒಂದು ಪ್ರತಿಜ್ಞೆಯನ್ನ ಮಾಡ್ತಾರೆ. ಆಗ ಆ ಪ್ರತಿಜ್ಞೆಯನ್ನ ಕೇಳಿ ಸತ್ಯವತಿ ಅವ್ರ ತಂದೆ ಒಪ್ಕೋತಾರೆ. ಅದೇ ಸಮಯದಲ್ಲಿ ಅವನಿ ಪ್ರತಿಜ್ಞೆ ಮಾಡಿದ ಸಮಯದಲ್ಲಿ ಅಲ್ಲಿ ಎಲ್ಲಾ ದೇವತೆಗಳು ಬಂದು ಅಲ್ಲಿ ಪುಷ್ಪವೃಷ್ಟಿಯನ್ನ ಮಾಡಿ, ಓ ಇದು ಭೀಷ್ಮವಾದ ಪ್ರತಿಜ್ಞೆ, ಇವನು ಭೀಷ್ಮ ಅಂತ ಆ ರೀತಿಯಲ್ಲಿ ಭೀಷ್ಮ ಅನ್ನೋ ಹೆಸರು ಅವ್ರಿಗೆ ಬಂದಿರುತ್ತೆ. ಈಗ ಇದೊಂದು ಘೋರ ಪ್ರತಿಜ್ಞೆಯನ್ನ ಮಾಡಿದ್ದಾರೆ ದೇವವ್ರತ. ಈಗ ಈ ಭೀಷ್ಮ ಅಂತ ಹೆಸರು ಬಂತು ಅವ್ರಿಗೆ. ಅದ್ರ ಜೊತೆಗೆ ಇನ್ನೊಂದು ಪ್ರತಿಜ್ಞೆ ಏನ್ ಮಾಡಿದ್ದಾರೆ ಭೀಷ್ಮರು, ನಾನು ಸದಾಕಾಲ ಈ ಹಸ್ತಿನಾಪುರದ ಈ ಒಂದು ಗದ್ದಿಯಲ್ಲಿ ಯಾರು ಕೂತಿದಾರೋ, ಇಲ್ಲಿ ಯಾರ್ ರಾಜನಾಗಿ ಆಳ್ತಾ ಇರ್ತಾನೋ ದೇಶವನ್ನ, ಅವರನ್ನ ಸದಾಕಾಲ ನನ್ನ ಎಲ್ಲಾ ಸಪೋರ್ಟ್ ಅವ್ರಿಗೆ ಮಾಡ್ತೀನಿ. ಅವ್ರನ್ನ ಕಾಪಾಡೋದಕ್ಕೆ ನನ್ನ ಕೈಲಿ ಏನೇನಾಗುತ್ತೋ ಅವ್ರಿಗೆಲ್ಲಾ ರೀತಿಯಲ್ಲೂ ನಾನು ಸಹಾಯ ಮಾಡಿ ಸದಾಕಾಲ ನನ್ನ ಏನೊಂದು ನಿಷ್ಠೆ ಇದೆಯೋ ಅದ್ ಇವ್ರ ಕಡೆಗೆ ಇರುತ್ತೆ ಅಂತ ಒಂದು ಅದನ್ನು ಒಂದು ಪ್ರತಿಜ್ಞೆ ತಗೊಂಡಿರ್ತಾನೆ ಈ ಭೀಷ್ಮ ಅನ್ನೋರು. ಆಗ ಈ ರೀತಿ ಒಂದು ಪ್ರತಿಜ್ಞೆ ತಗೊಂಡಿದಾರಲ್ಲ, ಅದಕ್ಕೆ ಅವ್ರಿಗೆ ಇವಾಗ ಅವರು ನಮಗ್ ಗೊತ್ತು, ಭೀಷ್ಮರು ಅಂದ್ರೆ ಅವ್ರಿಗೆ ಎಲ್ಲಾ ಧರ್ಮಗಳು ಗೊತ್ತು, ಎಲ್ಲಾ ವಿಧದ ರಾಜಧರ್ಮ, ಅಹ್ ಕ್ಷತ್ರಿಯ ಧರ್ಮ ಎಲ್ಲಾನೂ ಗೊತ್ತು. ಅಷ್ಟೆಲ್ಲ ಅವರು ಧರ್ಮಜ್ಞನಾಗಿ ಇರೋವಾಗ ಯಾತಕ್ಕೋಸ್ಕರ ಈ ಕೌರವರು ಎಷ್ಟು ತಪ್ಪು ಮಾಡಿದ್ರು ಅವ್ರ ಬದಿಯಲ್ಲೇ ಅವರಿದ್ರು ಯಾಕೆ? ಅವ್ರ ಸೈಡಲ್ಲೇ ಇವಾಗ ಯುದ್ಧಕ್ಕೂ ಬಂದಿದ್ದಾರೆ ಏನಕ್ಕೋಸ್ಕರ? ಅವ್ರಿಗೇನ್ ಗೊತ್ತಿಲ್ವಾ ದುರ್ಯೋಧನ ಮಾಡ್ತಾ ಇರೋದು ತಪ್ಪು ಅಂತ? ಗೊತ್ತಿದೆ. ಎಷ್ಟೊಂದ್ ಸರಿ ಭೀಷ್ಮರು ದುರ್ಯೋಧನನ್ನ ತಿದ್ದಕ್ಕೂ ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಅವ್ರ ಕಡೆ ಬಿಟ್ಟು ಪಾಂಡವರ ಕಡೆಗೆ ಬರ್ಲಿಲ್ಲ. ಯಾಕೆ? ಯಾಕೆಂದ್ರೆ ಅವ್ರು ವೈಯಕ್ತಿಕವಾಗಿ ಒಂದು ಪ್ರತಿಜ್ಞೆಯನ್ನ ತಗೊಂಡಿದ್ರು, ನಾನು ಸದಾಕಾಲ ಈ ಅಹ್ ಕುರು ಕುಲದಲ್ಲಿ ಯಾರು ರಾಜ ಆಗಿದಾರೋ ಅವರನ್ನೇ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅವ್ರು ಒಂದು ಪ್ರತಿಜ್ಞೆ ತಗೊಂಡಿದ್ರು. ಸೊ ಇವಾಗ ಇದರಲ್ಲಿ ನಾವು ಕಲಿಯೋದಕ್ಕೆ ತುಂಬಾ ಇದೆ. ಬಹಳಷ್ಟು ಸರಿ ನಮ್ಮ ವೈಯಕ್ತಿಕ ಪ್ರತಿಜ್ಞೆ ಅದು ಧರ್ಮದ ವಿರುದ್ಧವಾಗಿ ಇರ್ಬೋದು, ಆಯ್ತಾ? ಈಗ ಇದೇ ಪರಿಸ್ಥಿತಿ ಭೀಷ್ಮರಿಗೂ ಇದೆ. ಅವ್ರೇನ್ ಮಾಡಿದ್ರು ಇವಾಗ? ಯಾವ್ದಕ್ ಮುಖ್ಯತ್ವ ಕೊಟ್ರು? ಧರ್ಮ ಇರೋದು ಪಾಂಡವರ ಕಡೆ, ಆದ್ರೆ ಅವರು ಕೌರವರನ್ನ ಬಿಟ್ಟು ಪಾಂಡವರ ಕಡೆ ಹೋಗ್ಲಿಲ್ಲ. ಯಾಕೆ? ಯಾಕೆಂದ್ರೆ ಅವರ ವೈಯಕ್ತಿಕ ಪ್ರತಿಜ್ಞೆಗೆ ಅವ್ರು ತುಂಬಾ ಮಹತ್ವ ಕೊಟ್ರು. ಅದಕ್ಕೆ ಏನಾಯ್ತು, ಕಡೆಯಲ್ಲಿ ಅವ್ರು ನಾಶ ಆದ್ರು, ಅವರ ಮೃತ್ಯು ಆಯ್ತು. ಅವ್ರಿಗೆ ವರ ಇತ್ತು, ಅವ್ರು ಯಾವಾಗ ಬೇಕೋ ಅವ್ರು ಸಾಯ್ಬೋದು ಅಂತ. ಆದ್ರೂ ಕೂಡ ಅವ್ರಿಗೆ ಯಾವ್ದೋ ಒಂದ್ ಸಮಯದಲ್ಲಿ ಮೃತ್ಯು ಆಯ್ತು. ಆ ಮೃತ್ಯು ಆದಾಗ ಭೀಷ್ಮರು ಎಲ್ಲಿ ಹೋದ್ರು? ಅವ್ರು ಮೋಕ್ಷಕ್ಕೆ ಹೋಗ್ಲಿಲ್ಲ, ಅವ್ರು ಕೇವಲ ಸ್ವರ್ಗಕ್ಕಷ್ಟೇ ಹೋದ್ರು. ಯಾಕೆ? ಯಾಕೆಂದ್ರೆ ಅವರು ಧರ್ಮದ ಕಡೆಯಲ್ಲಿ ನಿಂತ್ಕೊಳ್ಳಿಲ್ಲ. ಸೊ ಈಗ ಅವ್ರು ದೊಡ್ಡ ಭಕ್ತರು, ಅವ್ರಿಗೆ ಗೊತ್ತು ಕೃಷ್ಣ ಅಂದ್ರೆ ಅವನ್ ಸಾಕ್ಷಾತ್ ಪರಮಾತ್ಮನೇ ಅಂತ ಗೊತ್ತಿದೆ, ತುಂಬಾ ಭಕ್ತಿ ಇದೆ ಕೃಷ್ಣನಲ್ಲಿ. ಆದ್ರೂ ಕೂಡ ತನ್ನ ವೈಯಕ್ತಿಕ ಪ್ರಯತ್ನ ಪ್ರತಿಜ್ಞೆಯನ್ನ ಕಾಪಾಡ್ಬೇಕು ಅನ್ನೋ ಉದ್ದೇಶದಿಂದ ಕೌರವರ ಕಡೆಯಲ್ಲಿ ನಿಂತ್ರು. ಅಂದ್ರೆ ಈ ರೀತಿಯಲ್ಲಿ ನಾವು ಮಾಡಿದಾಗ ನಮ್ಮ ಏನ್ ಒಂದ್ ಗತಿ ಆಗುತ್ತೆ ಅನ್ನೋದು ನಮಗಿಲ್ಲಿ ತಿಳಿಯುತ್ತೆ. ಬೇರೆ ಉದಾಹರಣೆಗಳಲ್ಲೂ ನಾವು ನೋಡ್ಬೋದು. ಇವಾಗ ಕೇವಲ ಭೀಷ್ಮ ಅಲ್ಲ, ನಾವು ರಾಮಾಯಣದಲ್ಲಿ ನೋಡಿದ್ರೆ ದಶರಥ ರಾಜ. ದಶರಥ ರಾಜ ಏನ್ ಅವ್ರಿಗೇನ್ ಒಂದು ಕಷ್ಟದ ಪರಿಸ್ಥಿತಿ ಇತ್ತು. ಒಂದ್ ಕಡೆ ಅವ್ರು ಕೈಕೇಯಿಗೆ ಮಾತು ಕೊಟ್ಟಿದ್ರು, ವರಗಳನ್ನ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು, ಅದೊಂದ್ ಕಡೆ ಇತ್ತು. ಇನ್ನೊಂದ್ ಕಡೆ ರಾಮನನ್ನ ವನವಾಸಕ್ಕೆ ಕಳ್ಸೋ ವಿಷಯ ಬಂತು ಅಲ್ವಾ? ಈಗ ಅವ್ರು ಯಾವ್ದಕ್ಕೆ ಯಾವ್ದ್ರ ಕಡೆ ನಿಂತ್ಕೊಂಡ್ರು ದಶರಥ? ಎಷ್ಟೇ ಬೇಜಾರ್ ಪಟ್ಕೊಂಡು ಏನೇ ಮಾಡಿದ್ರು ನಾನ್ ಕೊಟ್ಟಿದ್ ಮಾತನ್ನ ನಾನ್ ಮೀರ್ತೀನಿ ಅಂತ ಹೋಗ್ಲಿಲ್ಲ ಅವರು. ಅವ್ರು ನನ್ ಮಾತನ್ನ ನಾನ್ ಕಾಪಾಡ್ಬೇಕು ಅಂತಾನೆ ನಡ್ಸ್ಕೊಂಡ್ರು ಅಲ್ವಾ? ಸೊ ರಾಮ ಇರೋ ಕಡೆ ತಾನೇ ಧರ್ಮ ಇರೋದು, ಆದ್ರೆ ಧರ್ಮವನ್ನ ಹಿಡಿಲಿಲ್ಲ. ಅದಕ್ಕೋಸ್ಕರ ದಶರಥ ರಾಜ ಕೂಡ ಸ್ವರ್ಗಕ್ಕಷ್ಟೇ ಹೋದ್ರೆ ಹೊರತು ಮೋಕ್ಷಕ್ಕೆ ಹೋಗ್ಲಿಲ್ಲ. ಆದ್ರೆ ಇವರು ಇವಾಗ ಭೀಷ್ಮ ಮತ್ತೆ ದಶರಥ ಅವ್ರು ಏನ್ ಮಾಡಿದ್ರು, ಯಾವ್ದಕ್ ಮಹತ್ವ ಕೊಟ್ರು? ಅವರ ಒಂದು ವೈಯಕ್ತಿಕ ಪ್ರತಿಜ್ಞೆ ಕಡೆ ಅವರು ಮಹತ್ವ ಕೊಟ್ರು, ಧರ್ಮದ ಕಡೆ ಅವ್ರು ಗಮನಿಸ್ಕೊಳ್ಳಿಲ್ಲ. ಆದ್ರೆ ವಿಭೀಷಣ ಅನ್ನೋನ್ ಏನ್ ಮಾಡ್ದ? ವಿಭೀಷಣನಿಗೆ ಭ್ರಾತೃಧರ್ಮ ಇತ್ತಲ್ವಾ, ರಾವಣ ಅನ್ನೋನು ನನ್ನ ಅಣ್ಣ, ಅವನನ್ನ ನಾನು ಸಪೋರ್ಟ್ ಮಾಡ್ಬೇಕು. ಆದ್ರೆ ಯಾವಾಗ ಆ ರಾವಣ ಅಧರ್ಮದ ದಾರಿಯಲ್ಲಿ ಹೋದ್ನೋ, ಆ ಸಾಮಾನ್ಯ ಧರ್ಮ, ಆ ಭ್ರಾತೃಧರ್ಮ ಅನ್ನೋದು ಸಾಮಾನ್ಯ ಧರ್ಮ, ಅದನ್ನ ಪಕ್ಕಕ್ಕಿಟ್ಬಿಟ್ಟು ಯಾರ್ ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳ್ತೀವಿ, ರಾಮ ಸಾಕ್ಷಾತ್ ಧರ್ಮನೇ, ಆ ವಿಶೇಷವಾದ ರಾಮನನ್ನ ಹಿಡ್ದ, ಆ ವಿಶೇಷವಾದ ಧರ್ಮನನ್ನ ಹಿಡ್ದ ವಿಭೀಷಣ. ಸೊ ವಿಭೀಷಣನ್ಗೇನಾಯ್ತು, ಅವನ್ ಚಿರಂಜೀವಿಯಾದ, ಅವನ್ಗೆ ಹ್ಮ್ ಸಾವೇ ಇಲ್ಲ, ಅವನಿಗೆ ಮೃತ್ಯುನೇ ಇಲ್ಲ. ಆ ಚಿರಂಜೀವಿ ಪದ ಅವನಿಗೆ ಸಿಕ್ತು, ಆ ಸ್ಥಾನ ಅವನಿಗೆ ಸಿಕ್ಕಿದೆ. ಅವನು ರಾಮನ ಭಕ್ತರಲ್ಲಿ ತುಂಬಾ ಅಹ್ ಮುಂದೆ ಇದ್ದಾನೆ ಆ ಲಿಸ್ಟ್ ಅಲ್ಲಿ ಅಲ್ವಾ. ಸೊ ಇಲ್ಲಿ ನಾವು ನೋಡ ನಮಗ್ ಆಚಾರ್ಯರು ಏನ್ ಹೇಳ್ಕೊಡ್ತಾರೆ ಅಂದ್ರೆ, ನಾವು ಸಾಮಾನ್ಯವಾಗಿ ಎಲ್ಲಿ ನಮಗೊಂದು ದ್ವಂದ್ವ ಬರುತ್ತೋ, ಎಲ್ಲಿ ಒಂದು ಕಾನ್ಫ್ಲಿಕ್ಟ್ ಇರುತ್ತೋ, ನಾವು ಧರ್ಮದ ಕಡೆ ಹೋಗ್ಬೇಕಾ, ನಮ್ಮ ವೈಯಕ್ತಿಕವಾದ ಒಂದು ಸಾಮಾನ್ಯ ಧರ್ಮದಲ್ಲಿರೋ ಒಂದು ನಮ್ಮ ಒಂದು ಪ್ರತಿಜ್ಞೆ ಇದೆಯಾ, ಆಗ ಧರ್ಮದ ಕಡೆಯಲ್ಲಿರೋದು ಮುಖ್ಯ. ಅದರಿಂದ ನಮ್ಮ ಗತಿ ಒಳ್ಳೆ ಗತಿ ನಮ್ಗೆ ಸಿಗುತ್ತೆ. ಸೊ ಅದನ್ನ ನಾವು ಫಾಲೋ ಮಾಡ್ಬೇಕು. ಓಕೆ, ಇವಾಗ ಭೀಷ್ಮರು ಅದನ್ನ ಫಾಲೋ ಮಾಡ್ಲಿಲ್ಲ, ಅಧರ್ಮದ ಕಡೆಯಲ್ಲೇ ಇದ್ರು. ಆದ್ರೆ ಇಲ್ಲೂ ಕೂಡ ನಮಗೊಂದು ಕಲಿಯಕ್ ವಿಷಯ ಸಿಗುತ್ತೆ. ಏನಂದ್ರೆ, ಅಧರ್ಮದ ಕಡೆ ಇದ್ರೂ ಕೂಡ ಅವರು ಅವರ ಭಕ್ತಿಯನ್ನ ಬಿಡ್ಲಿಲ್ಲ. ಸದಾಕಾಲ ಅವರು ಭಕ್ತಿಯನ್ನ ಬೆಳೆಸ್ಕೊಂತಾನೆ ಇದ್ರು. ಆ ಭಕ್ತಿಯಲ್ಲಿ ತುಂಬಾ ನಿಷ್ಠೆ ಇತ್ತು ಅವರಲ್ಲಿ, ಅದರಲ್ಲಿ ದೃಢವಾಗಿದ್ರು. ಸೊ ಅದೇ ರೀತಿಯಲ್ಲಿ ಕೆಲವು ಸರಿ ನಮ್ಗೆ ಪರಿಸ್ಥಿತಿ ಹಂಗ್ ಬರ್ಬೋದು, ನಾವು ಅಹ್ ಧರ್ಮದ ಕಡೆಯಲ್ಲಿ ಇರೋದಕ್ ಸಾಧ್ಯ ಇಲ್ಲದೆ ಇರ್ಬೋದು. ಆದ್ರೆ ನಾವು ಯಾವ ಸ್ಥಿತಿಯಲ್ಲಿ ಇದೀವೋ ಆ ಸ್ಥಿತಿಯಲ್ಲೂ ಕೂಡ ನಾವು ಅಧರ್ಮದ ಕಡೆ ನಿಂತಿದ್ರೂ ಕೂಡ ನಮ್ಮ ಭಕ್ತಿಯನ್ನ ಭಗವಂತನಲ್ಲಿ, ನಮ್ಮ ನಮ್ಗೆ ಭಗವಂತನಲ್ಲಿರೋ ಭಕ್ತಿಯನ್ನ ನಾವು ಬಿಟ್ಕೊಡ್ಬಾರ್ದು. ಅದನ್ನ ನಾವು ಡೆಫಿನೆಟ್ಲಿ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ನಾವು ಹೇಳ್ತೀವಿ. ಅದರಿಂದಾನೇ ಇವಾಗ ಭೀಷ್ಮನಿಗೆ ಎಷ್ಟು ಭಕ್ತಿ ಇದೆ, ಎಷ್ಟು ಪ್ರೀತಿ ಇದೆ ತನ್ನಲ್ಲಿ ಅಂತ ಕೃಷ್ಣನಂತಿತ್ತಲ್ವಾ. ಅದಕ್ಕೇನೆ ಅವರು ಇನ್ನೇನ್ ಅವ್ರ ಮೃತ್ಯು ಆಗುತ್ತೆ, ಅವ್ರ ಜೀವ ಈ ಲೋಕದಿಂದ ಹೊರಡುತ್ತೆ ಅನ್ನೋ ಸಮಯಕ್ಕೆ ಕೃಷ್ಣ ಬಂದ್ಬಿಟ್ಟು ಯುಧಿಷ್ಠಿರ, ಅರ್ಜುನ ಎಲ್ಲ ಪಾಂಡವರನ್ನು ಹೇಳ್ತಾರೆ ಕೃಷ್ಣ. ಏನಂತ, ಅಲ್ಲ ಅವರು ಯುದ್ಧ ಭೂಮಿಯಲ್ಲಿ ಇದ್ದಾರೆ, ನರಳುತ್ತಾ ಬಿದ್ದಿದ್ದಾರೆ, ಹೋಗಿ ಅವ್ರ ಹತ್ರ ಎಲ್ಲ ತಿಳ್ಕೊಳ್ಳಿ. ಇವಾಗ ಏನು ಅವ್ರು ಹೋದ್ಮೇಲೆ ಈ ಪ್ರಪಂಚಕ್ಕೆ ಒಂದು ಈ ಜ್ಞಾನದ ಭಂಡಾರ ಅಂತ ಇರೋದು ಯಾರೂ ಇರಲ್ಲ ವ್ಯಕ್ತಿ. ಅವರಲ್ಲಿ ತುಂಬಾ ಜ್ಞಾನ ಇದೆ ಧರ್ಮದ ಬಗ್ಗೆ, ಎಲ್ಲಾ ವಿಶ್ ವಿಚಾರಗಳ ಬಗ್ಗೆನೂ ಅವ್ರಿಗೆ ತುಂಬಾ ಜ್ಞಾನ ಇದೆ. ನೀವು ಅವ್ರ ಹತ್ರ ಹೋಗಿ ತಿಳ್ಕೊಳ್ಳಿ ಆ ವಿಷಯಗಳನ್ನ ಅಂತ ಕಳಿಸ್ತಾರೆ. ಅಲ್ಲಿ ಆ ಯುದ್ಧ ಭೂಮಿಯಲ್ಲಿ ಆ ಥರ ಕೆಳಗ್ ಬಿದ್ದು ನೋವಲ್ಲಿರುವಾಗ್ಲೂ ಕೂಡ ಈ ಭೀಷ್ಮರು ಏನು ಉಪದೇಶ ಮಾಡ್ತಾರಲ್ಲ, ಅದು ತುಂಬಾ ಮಹತ್ವದ ಉಪದೇಶ.
ಆ ಒಂದು ಸಮಯದಲ್ಲಿ ಅವರು ಅವ್ರು ಹೇಳಿ ಅವ್ರ ಮಾತಿಂದ ಬಂದಿದ್ ನಮಗೆ ತುಂಬಾ ಅಮೂಲ್ಯವಾದ ಒಂದು ಸ್ತೋತ್ರ ಅಂದ್ರೆ ವಿಷ್ಣು ಸಹಸ್ರನಾಮ ಸ್ತೋತ್ರ. ಅಂಥ ದಿನ, ಅದ್ ಯಾವ ದಿನದಲ್ಲಿ ಅವರು ಆ ವಿಷ್ಣು ಸಹಸ್ರನಾಮವನ್ನ ಹೇಳಿದ್ರು ಆ ದಿನವನ್ನ ನಾವು ಈಗ್ಲೂ ಕೂಡ ಭೀಷ್ಮ ಏಕಾದಶಿ ಅಂತ ನಾವು ಅದನ್ನ ಪಾಲಿಸ್ತೀವಿ. ಸೊ ಆ ಭೀಷ್ಮ ಏಕಾದಶಿಯ ದಿನ ಈ ವಿಷ್ಣು ಸಹಸ್ರನಾಮವನ್ನ ಭೀಷ್ಮರು ಪಾಂಡವರಿಗೆ ಹೇಳಿದ್ರು. ಸೊ ಅದೆಲ್ಲ ಇಷ್ಟೆಲ್ಲ ಈ ಭೀಷ್ಮನ ಒಂದು ಮಹತ್ವ ಇದೆ. ಸೊ ಇವತ್ತು ನಾವು ಯಾಕೆ ಈ ವಿಷಯ ತಗೊಂಡ್ವಿ, ಯಾಕಂದ್ರೆ ಈ ಶ್ಲೋಕದಲ್ಲಿ ಭೀಷ್ಮರು ಹೇಗೆ ಸಿಂಹನಾದ ತರ ಆ ಘೋಷಣೆ, ಆ ಇದು ಶಂಖನಾದವನ್ನ ಜೋರಾಗಿ ಮಾಡಿದ್ರು ಅನ್ನೋ ವಿಷಯ ನಾವು ನೋಡಿದ್ವಲ್ಲ ಇವತ್ತಿನ ಶ್ಲೋಕದಲ್ಲಿ. ಅದಕ್ಕೆ ಭೀಷ್ಮನ ಮಹತ್ವ ಏನು ಅನ್ನೋದನ್ನು ಕೂಡ ನೋಡಿದೀವಿ. ಸರಿ, ಈಗ ಮುಂದಿನ ಒಂದು ಶ್ಲೋಕ. ತತಃ ಶಂಕಾಶ್ಚ ಭೇರ್ಯಶ್ಚ ಪಣವಾನಕಗೋಮುಖಾಃ ಸಹಸೈವಾ ಸೈವ್ಯಾಭ್ಯಹನ್ಯಂತ ಸಶಬ್ದಸ್ತುಮುಲೋ ಭವತ್. ಸೊ ಈಗ ಈ ಭೀಷ್ಮರು ಶಂಖನಾದ ಮಾಡಿ ಆದ್ಮೇಲೆ ಅಲ್ಲಿ ಆ ಯುದ್ಧ ಭೂಮಿಯಲ್ಲಿ ಬೇರೆಯವರೆಲ್ಲ ಇರೋರು ಎಲ್ರೂ ಕೂಡ ಏನ್ ಮಾಡಿದ್ರು, ಎಲ್ರೂ ಕೂಡ ಬೇರೆ ಬೇರೆ ವಾದ್ಯಗಳು, ಬೇರೆ ಬೇರೆ ತಮಟೆ, ಗೋಮುಖ, ಇದೆಲ್ಲ ಏನೇನೋ ವಾದ್ಯಗಳಿರುತ್ತಲ್ಲ ಅದನ್ನೆಲ್ಲ ಉಪಯೋಗಿಸಿ ಅದರಿಂದ ಎಲ್ಲ ಒಂದು ಜೋರಾಗಿ ಒಂದು ಶಬ್ದ ಬಂತು. ಈ ಶಬ್ದ ಹೇಗಂದ್ರೆ ತುಂಬಾ ಭೀಷಣವಾಗಿತ್ತು ಆ ಶಬ್ದ. ಯಾಕೆ? ಈಗ ಭೀಷ್ಮರು ಶಂಖನಾದ ಮಾಡಿದ್ದಾರೆ, ಸೊ ಯುದ್ಧ ಇನ್ಮೇಲೆ ಆರಂಭ ಅಂತ ಒಂದು ಘೋಷಣೆ ಮಾಡಿದ್ದಾರೆ ಭೀಷ್ಮರು. ಅದಕ್ಕೆ ತಕ್ಕಂಗೆ ಎಲ್ಲಾ ಯೋಧರು ಕೂಡ ಅಲ್ಲಿದ್ದಿದ್ ಆ ಯುದ್ಧ ಭೂಮಿಯಲ್ಲಿ ಇದ್ದಿದ್ದ ಯೋಧರು ಎಲ್ಲರೂ ಕೂಡ ಅವರಲ್ಲಿ ಒಂದು ಉತ್ಸಾಹವನ್ನ ತುಂಬಕ್ಕೆ, ಓ ಇವಾಗಿನ್ ಯುದ್ಧ ಪ್ರಾರಂಭ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಆ ಎಂಥೂಸಿಯಾಸಮ್ ಅಲ್ಲಿ ಅವರು ಕೂಡ ಬೇರೆ ಬೇರೆ ವಾದ್ಯಗಳನ್ನ ಎಲ್ಲ ಆ ಶಬ್ದ ಮಾಡ್ತಾರೆ. ಅದರಿಂದ ಅಲ್ಲಿ ಎಲ್ಲ ಆಕಾಶ ಭೂಮಿ ಎಲ್ಲ ಅಲ್ಲಾಡೋದಂಗ ಆಗುತ್ತೆ. ತುಂಬಾ ಅಲ್ಲಿ ಒಂದು ಅಹ್ ಜೋರಾಗೊಂದು ಶಬ್ದ ಕೇಳಿಸುತ್ತೆ. ಸೊ ಈಗ ಇಲ್ಲಿ ನಾವು ಏನ್ ಕಲಿಬಹುದು ಈ ವಿಷಯಗಳಿಂದ? ಆಹ್ ಈಗ ಇದು ಯಾವ ತರ ಯುದ್ಧ ಇದೆ? ಇದು ಧರ್ಮ ಯುದ್ಧ. ಸೊ ಈ ಧರ್ಮ ಯುದ್ಧಕ್ಕೆ ಮುಂಚೆ ಒಂದು ಘೋಷಣೆ ಆಗ್ತಾ ಇದೆ, ಓ ಇವಾಗ ಇದು ಧರ್ಮ ಯುದ್ಧ ಪ್ರಾರಂಭ ಆಗೋದಿದೆ ಅಂತ ಹೇಳಕ್ಕೆ ಆ ಎಲ್ಲಾ ವಾದ್ಯಗಳ ಶಬ್ದ ಅಲ್ಲಿ ಕೇಳಿಸುತ್ತೆ. ಈಗ ಈ ಶಬ್ದಗಳಿಂದ ಏನಾಗ್ಬೇಕು? ಆ ಯೋಧರ ಮನಸ್ಥಿತಿ ಇವಾಗ ಯುದ್ಧಕ್ಕೆ ತಯಾರಾಗ್ಬೇಕು, ಅದಕ್ಕೆ ಅವರ ಶಬ್ದ ಮಾಡಿದ್ದು. ಇಲ್ಲಿ ನಾವೇನ್ ಕಲಿಬಹುದು ಅಂದ್ರೆ, ಆ ನಮಗೂ ಕೂಡ ನಮ್ಮ ಆ ಜೀವನದಲ್ಲಿ ನಮ್ಮ ಮನಸ್ಥಿತಿ ಮೇಲೆ ಈ ಶಬ್ದಗಳು ನಾವು ಏನ್ ಕೇಳಿಸ್ಕೋತೀವಲ್ಲ, ಆ ಶಬ್ದಗಳಿಂದ ತುಂಬಾ ಪ್ರಭಾವ ಆಗುತ್ತೆ ನಮ್ಮ ಮನಸ್ಥಿತಿಯ ಮೇಲೆ.
ಅದ್ ಹೇಗೆ, ಯಾವ ರೀತಿಯಲ್ಲಿ ಅಂದ್ರೆ ನಾವು ನಾವೇ ಗಮನಿಸಬಹುದು. ಕೆಲವು ಸರಿ ನಮ್ಗೆ ಏನೋ ದುಃಖ ತರ ಇರುತ್ತೆ, ಆಗ ನಮ್ಗೆ ಒಂಥರ ಈ ಅ ಖುಷಿ ಕೊಡುವಂತ ಹಾಡುಗಳನ್ನ ಕೇಳಕ್ ಇಷ್ಟ ಆಗಲ್ಲ. ಆ ಟೈಮಲ್ಲಿ ಒಂಥರ ದುಃಖ ಭರಿತವಾದ ಸಂಗೀತವನ್ನ ನಾವು ಕೇಳ್ತೀವಿ, ಅದ್ ನಮಗೊಂಥರ ಹೊಂದುತ್ತೆ ಅನ್ನೋ ತರ ಅನ್ಸುತ್ತೆ. ಆದ್ರೆ ಅದೇ ತರ ನಾವು ಕೇಳಿಸ್ಕೊಂಡು ಹೋದ್ರೆ ಇನ್ನ ನಮ್ ದುಃಖ ಹೆಚ್ಚೇ ಆಗ್ತಾ ಹೋಗುತ್ತೆ. ಆ ಸಮಯದಲ್ಲಿ ನಾವು ಆ ದುಃಖಭರಿತ ಹಾಡನ್ನ ಕೇಳೋ ಬದಲು ಬೇರೆ ನಮಗೊಂದು ಮನಸ್ಸನ್ನ ಉಲ್ಲಾಸದಿಂದ ತುಂಬುವಂತ ಒಂದು ಹಾಡನ್ನ ಕೇಳಿದ್ರೆ ಆ ಸಮಯದಲ್ಲಿ ನಮ್ಮ ಮನಸ್ಥಿತಿನೂ ಬದಲಾಗಕ್ಕೆ ಒಂದು ಚಾನ್ಸ್ ಇದೆ. ಈ ವಿಷಯ ನಮ್ಮ ಭಾರತೀಯ ಸಂಗೀತ ಪದ್ಧತಿಯಲ್ಲಿ ತುಂಬಾ ಚೆನ್ನಾಗಿ ಅರ್ಥ ಮಾಡಿಟ್ಕೊಂಡಿದ್ರು. ಸಂಗೀತನೂ ಕೂಡ ಒಂದು ವಿದ್ಯೆ ಅಲ್ವಾ? ಆ ಸಂಗೀತ ವಿದ್ಯೆಯಲ್ಲಿ, ಆ ಸಂಗೀತ ಶಾಸ್ತ್ರದಲ್ಲಿ ಕೂಡ ಎಷ್ಟೊಂದು ರೂಲ್ಸ್ ಇದೆ. ಇನ್ಫ್ಯಾಕ್ಟ್ ಒಂದು ದಿನದಲ್ಲಿ ಯಾವ ಸಮಯದಲ್ಲಿ ಯಾವ ರಾಗವನ್ನ ಹಾಡಬೇಕು, ಆ ರಾಗವನ್ನ ಹಾಡೋದ್ರಿಂದ ಒಂದು ಪರ್ಟಿಕ್ಯುಲರ್ ಮನೋಭಾವ ಬರುತ್ತೆ, ಒಂದು ಭಾವನೆ ನಮ್ಮಲ್ಲಿ ಜಾಗೃತ ಆಗುತ್ತೆ ಅನ್ನೋದನ್ನ ಕಂಡಿಟ್ಕೊಂಡಿದ್ರು. ಈಗ ನಮ್ಗೆ ಗೊತ್ತಿದೆ, ಬೇರೆ ಬೇರೆ ಆಮ್ ಏನಂತೀರಾ ಋತುಗಳಿಗೆ ಬೇರೆ ಬೇರೆ ರಾಗಗಳಿದ್ವು, ದಿನದ ಸಮಯದಲ್ಲಿ ಬೇರೆ ಬೇರೆ ಸಮಯಕ್ಕೆ ಬೇರೆ ಬೇರೆ ರಾಗಗಳಿರ್ತಾ ಇತ್ತು. ಈ ತರ ಎಲ್ಲ ಈಗ್ಲೂ ಕೂಡ ಆ ಹಿಂದೂಸ್ತಾನಿ ಶೈಲಿ ಆಗ್ಲಿ, ಕರ್ನಾಟಕ ಶೈಲಿ ಆಗ್ಲಿ, ಆ ಎಲ್ಲಾ ಸಂಗೀತದಲ್ಲಿ ಈ ತರ ಬೇರೆ ಬೇರೆ ರಾಗಗಳೆಲ್ಲ ಇದೆ. ಇನ್ಫ್ಯಾಕ್ಟ್ ಇವಾಗ ನಮಗ್ ಗೊತ್ತಿರ್ಬೋದು, ಹ್ಮ್ ಒಂದು ಹೆಂಗಸು ಪ್ರೆಗ್ನೆಂಟ್ ಆಗಿದ್ರೆ ಆ ಸಮಯದಲ್ಲಿ ಆ ಸಿಂ ಶ್ರೀಮಂತೋನ್ನಯನ ಅಂತ ಮಾಡ್ತಾರಲ್ಲ ಆ ಒಂದು ವಿಧಿಯನ್ನ, ಆ ಸಮಯದಲ್ಲಿ ವೀಣೆಯ ಸಂಗೀತ ಅದು ಮಗುಗೆ ಕೇಳಿಸ್ಬೇಕು. ಗರ್ಭದಲ್ಲಿರೋ ಆ ಮಗು ಆ ವೀಣೆಯ ಒಂದು ಸೌಂಡ್ ಅದಕ್ಕೆ ಕೇಳಿಸಿದ್ರೆ ಅದು ತುಂಬಾ ಒಳ್ಳೆ ರೀತಿಯಲ್ಲಿ ಅದ್ರ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಆ ವೀಣೆ ಅಲ್ಲಿ ನುಡ್ಸೋದನ್ನ ಅರೇಂಜ್ ಮಾಡ್ತಾರೆ ಸೀಮಂತ ಫಂಕ್ಷನ್ ಅಲ್ಲಿ. ಅದೇ ರೀತಿ ಆ ವೀಣೆಯಲ್ಲಿ ಬೇರೆ ಬೇರೆ ತರಹದ ಸಂಗೀತ ನುಡಿಸ್ತಾರೆ. ಅದ್ರ ಜೊತೆಗೆ ವೇದ ಮಂತ್ರಗಳ ಒಂದು ಶಬ್ದವನ್ನು ಕೂಡ ಅದ್ರಲ್ಲಿ ನುಡಿಸ್ತಾರೆ. ಇದಕ್ ಇದೇ ಕಾರಣ, ಯಾಕೆಂದ್ರೆ ಆ ಒಂದು ಒಳ್ಳೆ ಗುಣ ಆ ಮಗು ಬರ್ಬೇಕು ಅಂದ್ರೆ ಆ ಸಂಗೀತದ ಪ್ರಭಾವ ಆ ಗರ್ಭದಲ್ಲಿರೋ ಸ್ಥಿತಿಯಲ್ಲೇ ಆ ಒಂದು ಪ್ರಭಾವ ನಾವು ಮಾಡಕ್ ಸಾಧ್ಯ ಇದೆ ಅಂತ ಹೇಳ್ತಾರೆ. ಮತ್ ಈ ಎಷ್ಟೊಂದ್ ಶಬ್ದಗಳಿದೆ ಈ ಪ್ರಪಂಚದಲ್ಲಿ, ಎಷ್ಟೊಂದ್ ಸೌಂಡ್ಸ್ ಇದೆ. ಅದರಲ್ಲಿ ನಾವು ನೋಡಿದ್ರೆ ಕೆಲವು ಶಬ್ದಗಳನ್ನ ನಮಗ್ ಕೇಳಿಸ್ಕೊಂಡಾಗ ತುಂಬಾ ನಮ್ಮ ಮನಸ್ಸಿಗೆ ಒಂಥರ ಹಿತವಾಗಿ ಅನ್ಸುತ್ತೆ, ನಮ್ಮಲ್ಲಿ ಒಂದು ಒಳ್ಳೆ ಭಾವನೆಗಳು ಜಾಗೃತ ಆಗುತ್ತೆ, ನಮ್ಮ ಮನಸ್ಸು ಕೂಡ ಒಳ್ಳೆ ವಿಚಾರದ ಕಡೆ ಹೋಗುತ್ತೆ. ಯಾವ ತರ ಶಬ್ದಗಳು? ಈಗ ಓಂಕಾರ ಕೇಳಿಸ್ಕೊಂಡ್ರೆ ಅಥವಾ ಘಂಟಾನಾದವನ್ನ ಕೇಳಿಸ್ಕೊಂಡ್ರೆ, ದೇವಸ್ಥಾನದಲ್ಲಿ ಆ ಆ ಮಂಗಳಾರತಿ ಸಮಯದಲ್ಲಿ ಆ ಘಂಟಾನಾದ ಕೇಳಿಸ್ಕೊಂಡ್ರೆ, ಭಜನೆ ಕೇಳಿಸ್ಕೊಂಡ್ರೆ, ನಾಮಸ್ಮರಣೆಯನ್ನ ಕೇಳಿಸ್ಕೊಂಡ್ರೆ, ಈ ರೀತಿ ಶಬ್ದಗಳು ಏನಿದೆಯಲ್ಲ ಇದೆಲ್ಲ ನಾವು ಕೇಳಿದಾಗ ಆ ಕಿವಿಯಿಂದ ಆ ಒಂದು ವೈಬ್ರೇಷನ್ಸ್ ಕೂಡ, ಬರೀ ಆ ಸೌಂಡ್ ಅಷ್ಟೇ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ, ಆ ವೈಬ್ರೇಷನ್ಸ್ ಕೂಡ ನಮ್ಮ ಮನಸ್ಸಿಗೆ ಹೋಗಿ ನಮ್ಮ ಮನಸ್ಸನ್ನ ಶಾಂತವಾಗಿ ಮಾಡುತ್ತೆ. ಯಾತಕ್ಕೋಸ್ಕರ? ಯಾಕೆಂದ್ರೆ ಇದೆಲ್ಲ ನಾನು ಹೇಳಿದ್ನಲ್ಲ, ಓಂಕಾರ, ಘಂಟಾನಾದ, ಭಜನೆ, ಇದೆಲ್ಲ ಶಬ್ದಗಳಲ್ಲಿ ಒಂದು ಸಾತ್ವಿಕ ಗುಣ ಹೆಚ್ಚಿಸುವಂತ ಒಂದು ಗುಣ ಇದೆ. ಸೊ ಆ ಸಾತ್ವಿಕತೆ ನಮ್ಮಲ್ಲಿ ಹೆಚ್ಚಿಸ್ತಾ ಹೋದಾಗ ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನಮಗ್ ಸಂತೋಷ ಅನ್ಸುತ್ತೆ, ಮನ್ಸಲ್ಲಿ ಏನೋ ಒಂದು ಉಲ್ಲಾಸ ತುಂಬುತ್ತೆ. ಅದೇ ರೀತಿಯಲ್ಲಿ ನಾವು ತುಂಬಾ ಕ್ರೂರವಾದ ಒಂದು ಸಂಗೀತ, ಈಗ ಈ ಸಿನಿಮಾ ಹಾಡುಗಳು, ಅದರಲ್ಲಿ ಬೇರೆ ಬೇರೆ ಅಶ್ಲೀಲವಾದ ಮಾತುಗಳಿರುತ್ತೆ, ಅಥವಾ ಈ rock music, western pop music ಅಂಥದೆಲ್ಲ, ಆಮೇಲೆ ಸುಮ್ನೆ ಬೇರೆಯವ್ರ ಬಗ್ಗೆ ಒಂದು ಹರಟೆ ಹೊಡ್ಕೊಂಡು ಕೂತಿರೋದು, ಬೆ ಆ ಥರ ಮಾತುಗಳು, ಗಾಸಿಪ್ ಮಾಡೋದು, ಇದ್ರಲ್ಲೆಲ್ಲ ಏನ್ ಬರುತ್ತೆ ನಮ್ಗೆ? ರಜೋಗುಣ, ತಮೋಗುಣ ಇದೇ ಹೆಚ್ಚಾಗುತ್ತೆ. ಆಗ ನಮ್ಮ ಮನಸ್ಥಿತಿ ಹೇಗಾಗುತ್ತೆ? ನಮ್ಮ ಮನಸ್ಸು ಒಂಥರ ತುಂಬಾ ಚಂಚಲವಾಗಿರುತ್ತೆ. ಯಾವಾಗ್ಲೂ ನಾವು ಸಿನಿಮಾ ಹಾಡು ಕೇಳಿಸ್ಕೊಂಡು, ಈ ತರ ಮ್ಯೂಸಿಕ್ ಕೇಳಿಸ್ಕೊಂಡು, ನಮ್ಮಲ್ಲಿ ಆಸೆ, ದುರಾಸೆ ಈ ವಿಷಯಗಳನ್ನ ತುಂಬೋ ಅಂಥ ಸಂಗೀತ ನಾವು ಕೇಳಿದ್ರೆ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಆ ರಜೋ ತಮೋ ಗುಣ ಹೆಚ್ಚಾಗ್ತಾ ಹೋಗುತ್ತೆ, ಸಾತ್ವಿಕ ಗುಣ ಕಡಿಮೆ ಆಗುತ್ತೆ. ಆಗ ನಮ್ಮ ಮನಸ್ಸು ಕೂಡ ಆ ಏನ್ ನಾವು ಕೇಳಿಸ್ಕೋತೀವಲ್ಲ ಅದರಿಂದ ಪ್ರಭಾವಿತವಾಗಿ ನಮಗೂ ಆ ತರ ಒಂದು ವಿಚಾರಗಳೇ ಬರಕ್ ಶುರುವಾಗುತ್ತೆ. ಸೊ ನಮಗ್ ಶಾಂತಿ ಇರಲ್ಲ, ಮನಸ್ಸಿಗೆ ನೆಮ್ಮದಿ ಇರಲ್ಲ, ಎಲ್ಲಾ ಟೈಮಲ್ಲೂ ಒಂದು ಕ್ಲೇಶ, ಎಲ್ಲಾ ಸಮಯದಲ್ಲೂ ಒಂದು ರೆಸ್ಟ್ಲೆಸ್ನೆಸ್ಸು, ಒಂಥರ ಒಂದು ಏನೋ ನನಗೆ ಇದ್ ಸಿಗ್ಬೇಕು, ಅದು ಬೇಕು, ಇದು ಬೇಕು, ಆಸೆಗಳು ಹೆಚ್ಚಾಗೋದು, ಈ ತರ ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಆ ಎಲ್ಲಾ ವಿಷಯಗಳು ಈ ರಜತಮಾತ್ಮಕ ಒಂದು ಸಂಗೀತ ಕೇಳೋದ್ರಿಂದ ಹೆಚ್ಚಾಗುತ್ತೆ. ಸೊ ನಾವ್ ಇದರಿಂದ ಏನ್ ಕಲ್ತ್ಕೋಬೇಕು? ಈಗ ಆದಷ್ಟು ನಾವು ಒಳ್ಳೆ ಯಾವ ನಮ್ ಯಾವ ಸಂಗೀತದಿಂದ ನಮ್ಮಲ್ಲಿ ಸಾತ್ವಿಕತೆ ಹೆಚ್ಚಾಗುತ್ತೋ ಅದನ್ನ ನಾವು ಮಾಡಕ್ ಪ್ರಯತ್ನ ಮಾಡ್ಬೇಕು, ಅದನ್ನ ಕೇಳಿಸ್ಕೊಳಕ್ ಪ್ರಯತ್ನ ಮಾಡ್ಬೇಕು. ಸೊ ಸದಾಕಾಲ ನಮ್ಮ ಮನೆಯಲ್ಲಿ ನಾವು ಏನಾದ್ರೂ ಒಂದು ದೇವರ ಭಜನೆ ಹಾಡ್ತಾ ಇರ್ಬೇಕು, ಅಥವಾ ಆ ಮ್ಯೂಸಿಕ್ ನಾವ್ ಏನಾದ್ರೂ ಹಾಕಿದ್ರು ಕೂಡ ಈ ಭಗವಂತನ ದೇವರ ನಾಮ ಅಥವಾ ಭಜನೆ ಅಥವಾ ಓಂಕಾರ ಅಥವಾ ಯಾವುದೋ ಒಂದು ಸ್ಪೆಸಿಫಿಕ್ ಜಪ, ಈಗ ಈಗೆಲ್ಲ ಚಾಂಟಿಂಗ್ ಮಷೀನ್ ಅಂತ ಸಿಗುತ್ತಲ್ಲ ಒಂದು, ಅದ್ರಲ್ಲೇ ಆಟೋಮ್ಯಾಟಿಕ್ ಆಗಿ ಆ ಜಪ ರಿಪೀಟ್ ಆಗ್ತಾ ಇರುತ್ತೆ. ಅಂಥದೆಲ್ಲ ನಾವು ಮನೇಲಿ ಹಾಕಿಟ್ಟಿದ್ರೆ ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ ನಮ್ಮ ಒಬ್ಬೊಬ್ಬರಿಗೆ ವ್ಯಕ್ತಿಗಳಿಗಿರೋ ಮನೋತಾಪ ಅದೆಲ್ಲಾನು ಕೂಡ ಕಡಿಮೆ ಆಗಿ ಎಲ್ಲ ಮನೆಯಲ್ಲಿ ಯಾರು ವಾಸ ಮಾಡ್ತಾ ಇರೋ ಇದಾರೋ ಅವರಲ್ಲೆಲ್ಲ ಒಂದು ಶಾಂತತೆ, ಅವರ ಮನಸ್ಸಿಗೆ ಒಂದು ನೆಮ್ಮದಿ ಅನ್ನೋದು ಹೆಚ್ಚಾಗಕ್ಕೆ ಸಾಧ್ಯ ಇದೆ. ಸೊ ಇವತ್ತಿನ ಸತ್ಸಂಗದಲ್ಲಿ ನಾವು ಇಷ್ಟೆಲ್ಲ ವಿಷಯಗಳನ್ನು ಕೇಳಿದ್ದೀವಿ. ಮೊದಲನೇದಾಗಿ ಆ ಶಂಖನಾದ ಯಾಕೆ ಭೀಷ್ಮರು ಮಾಡಿದ್ರು, ಭೀಷ್ಮರ ಜೀವನ ಹೇಗಿತ್ತು, ಹೇಗೆ ನಾವು ಸದಾಕಾಲ ಧರ್ಮದ ಕಡೆಯಲ್ಲಿ ಇರಬೇಕು, ನಮ್ಮ ಪ್ರತಿಜ್ಞೆ ಅನ್ನೋದು ಆಮೇಲೆ, ನಾವು ಧರ್ಮದ ಕಡೆ ಇರೋದು ಮುಖ್ಯ. ಆ ರೀತಿ ಏನೋ ನಮ್ಗೆ ಧರ್ಮದ ಕಡೆ ಇರಕ್ ಆಗ್ಲೇ ಇಲ್ಲಪ್ಪ ಅಂದ್ರೆ ಭಕ್ತಿಯನ್ನ ಬಿಡ್ಕೂಡ್ದು, ಈ ವಿಷಯವನ್ನ ನೋಡಿದ್ವಿ. ಆಮೇಲೆ ಈ ಎಲ್ಲಾ ಶಬ್ದಗಳು, ಈ ವಾದ್ಯಗಳನ್ನ ಘೋಷಣೆ ಮಾಡಿ ಅವರೆಲ್ಲ ಯುದ್ಧಕ್ಕೆ ತಯಾರಾಗ್ತಾ ಇದ್ದಾರೆ. ಸೊ ಸಂಗೀತ ಮತ್ತೆ ನಮ್ಮ ಮನಸ್ಥಿತಿ ಇದರ ಒಂದು ಕನೆಕ್ಷನ್ ಏನಿದೆ, ಯಾವ ರೀತಿ ನಾವು ಸಾತ್ವಿಕವಾದ ಸಂಗೀತವನ್ನ ಕೇಳಿದ್ರೆ, ಸಾತ್ವಿಕ ಧ್ವನಿಗಳನ್ನ ಕೇಳಿದ್ರೆ ನಮ್ಮಲ್ಲಿ ಸಾತ್ವಿಕತೆ ಹೆಚ್ಚಾಗತ್ತೆ, ನಮ್ಗೆ ನೆಮ್ಮದಿ ಸಿಗುತ್ತೆ ಅನ್ನೋದನ್ನು ಕೂಡ ನೋಡಿದ್ವಿ. ಸೊ ಇವತ್ತಿಷ್ಟೆಲ್ಲ ವಿಷಯಗಳನ್ನ ಕೇಳಿದೀವಿ. ಇದೆಲ್ಲ ನಾವು ತಿಳ್ಕೊಳ್ಳೋಕ್ಕೆ ಒಂದು ನಮ್ಗೆ ಅವಕಾಶ ಮಾಡಿಕೊಟ್ಟಂಥ ಶ್ರೀ ಗುರುಗಳು, ಶ್ರೀ ಕೃಷ್ಣರು, ಇವರ ಚರಣಗಳಲ್ಲಿ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ. ಇವರ ಆಶೀರ್ವಾದದಿಂದಾನೇ ನಮ್ಗಿದೆಲ್ಲ ನಮ್ ಜೀವನದಲ್ಲೂ ಅಳವಡಿಸ್ಕೊಳ್ಳುವಂಥ ಒಂದು ಮನೋಭಾವ ಬರ್ಲಿ, ನಮಗೆ ಅನುಕೂಲವಾದ ಪರಿಸ್ಥಿತಿಗಳು ಸಿಗಲಿ ಅಂತ ಅವರಲ್ಲಿ ಪ್ರಾರ್ಥಿಸೋಣ. ಅವ್ರ ಭಗವಂತನ ಅನುಗ್ರಹ ಇದ್ರೆ, ಆಚಾರ್ಯರ ಅನುಗ್ರಹ ಇದ್ರೆ ಎಲ್ಲ ಕೂಡ ಸಾಧ್ಯ ಇದೆ. ಈ ವಿಷಯವನ್ನ ನಾವಿವತ್ತು ಕಲ್ತ್ಕೊಂಡಿದೀವಿ. ಸೊ ಇದನ್ನ ನಾವು ಆದಷ್ಟು ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ, ಇದನ್ನ ನಾವು ಕೂಡ ಕೃತಿಗೆ ತರೋಣ ಅನ್ನೋ ಒಂದು ಪ್ರಾರ್ಥನೆನ ಮಾಡಿ ಇವತ್ತಿನ ಸತ್ಸಂಗ ಇಲ್ಲಿಗೆ ಮುಗಿಸೋಣ. ಮುಂದಿನ ವಾರ ಮತ್ತೆ ನೆಕ್ಸ್ಟ್ ಶ್ಲೋಕ ಏನಿದೆ ಅನ್ನೋದನ್ನ ನೋಡೋಣ. ನಮಸ್ಕಾರ.